Hello, Vijay's English ಚಾನಲ್ಗೆ ಮತ್ತೊಮ್ಮೆ ನಿಮಗೆ ಸ್ವಾಗತ. ಇಂಗ್ಲಿಷ್ ಓದಲು ಕಲಿ ಈ ಶೃಂಖಲೆಯ ಇದು ಹದಿಮೂರನೆಯ ಹೆಜ್ಜೆ, ಹದಿಮೂರನೇ ವಿಡಿಯೋ. ಒಂದು ವೇಳೆ ನೀವು ಈ ವಿಡಿಯೋವನ್ನೇ ಮೊದಲು ನೋಡ್ತಾ ಇದ್ದರೆ ಮೊದಲ ವಿಡಿಯೋದಿಂದ ಬರೋದು ಉತ್ತಮ. ಅಂದರೆ ಹೆಜ್ಜೆ ಮೊದಲಿನಿಂದ ಹಾಕ್ಕೊಂಡು ಬರಬೇಕು. ಅದಕ್ಕೋಸ್ಕರ ನೀವು ಇಲ್ಲಿ ಸ್ಟ್ರಿಪ್ ಕಾಣುತ್ತಲ್ಲ, ಇದನ್ನು ಟಚ್ ಮಾಡಿ, ನಿಮಗೆ ಆ ವಿಡಿಯೋಗಳೆಲ್ಲ ಸಿಗುತ್ತೆ. ಒಂದು ವೇಳೆ ನೀವು ಆಲ್ರೆಡಿ ನೋಡಿದರೆ ಈಗ ಮುಂದುವರಿಸಿ. ಒಂದು ವೇಳೆ ನೀವು ಮಕ್ಕಳಿಗೆ ಕಲಿಸ್ತಾ ಇದ್ದೀರಂದರೆ ಅವ್ರು ಹೇಗೆ ರೆಸ್ಪಾಂಡ್ ಮಾಡ್ತಾ ಇದ್ದಾರೆ, ಹೇಗೆ ಕಲಿತಾ ಇದ್ದಾರೆ ಅನ್ನೋದನ್ನು ಕಮೆಂಟ್ಸಲ್ಲಿ ನನಗೆ ತಿಳಿಸಿ, ನನಗೆ ಗೊತ್ತಾಗಲಿ ಅದು ಹೇಗೆ ನಡೀತಾ ಇದೆ ಅಂತ. ಈಗ ಇಲ್ಲಿವರೆಗೂ ನೀವು ಒಂದನೇ ಹೆಜ್ಜೆಯಿಂದ ಇಲ್ಲಿವರೆಗೂ ಬಂದಿದ್ರಿ ಅಂದರೆ ನೀವು ಸುಮಾರು ಶಬ್ದಗಳನ್ನು ಓದಲಿಕ್ಕೆ ಆಲ್ರೆಡಿ ನಿಮಗೆ ಬಂದಿರುತ್ತೆ. ಆದರೆ ಕನ್ನಡದಂತೆ ಇಂಗ್ಲೀಷ್ ಅಲ್ಲ. ಕನ್ನಡದಲ್ಲಿ ನಾವು ಒಮ್ಮೆ ಬರೆಯೋದನ್ನು ಓದೋದನ್ನು ಕಲ್ತು ಬಿಟ್ರೆ ಯಾವ ಶಬ್ದನಾದರೂ ನಾವು ಓದ್ಬೋದು. ಆದರೆ ಇಂಗ್ಲೀಷ್ನಲ್ಲಿ ಹಾಗಲ್ಲ. ಕೆಲವು ಶಬ್ದಗಳು ಹೆಂಗಿರುತ್ತಂದರೆ ಅಲ್ಲಿ ಬರೆದಿರೋದೇ ಒಂದು ಬೇರೆ. ಒಂದು ವೇಳೆ ಶಬ್ದಗಳ ಉಚ್ಚಾರಣೆಯನ್ನು, ಅಂದರೆ ಅಕ್ಷರಗಳ ಉಚ್ಚಾರಣೆಯನ್ನು ನೋಡಿ ನೀವು ಶಬ್ದ ಓದಲಿಕ್ಕೆ ಹೋದರೆ ತಪ್ಪಾಗಿಬಿಡುತ್ತೆ. ಇಂಗ್ಲೀಷ್ ಒಂದು ವಿಚಿತ್ರ ಲ್ಯಾಂಗ್ವೇಜ್ ಇದು. ಆದರೂ ನಾವು ಓದಬೇಕಾಗಿದೆ, ಅದಕ್ಕೋಸ್ಕರ ಏನೂ ಮಾಡೋಕ್ಕಾಗಲ್ಲ, ಕಲೀಲೇಬೇಕು. ಸುಮಾರು ಅರುವತ್ತು ಪರ್ಸೆಂಟ್ನಷ್ಟು, ಅದು ನೂರಕ್ಕೆ ಅರುವತ್ತರಷ್ಟು ಶಬ್ದಗಳು ಅಕ್ಷರಗಳ ಉಚ್ಚಾರಣೆಯಿಂದ ಬರ್ತಕ್ಕಂಥವೆ. ಹಾಗಾಗಿ ನೀವೇನೀಗ ಕಲ್ತಿದ್ದೀರಿ ಅದೇನು ಕೆಲಸಕ್ಕೆ ಬರಲ್ಲ ಅಂತಲ್ಲ, ತುಂಬ ಕೆಲಸಕ್ಕೆ ಬರುತ್ತೆ. ಆದರೆ ಕೆಲವು ಶಬ್ದಗಳನ್ನು ನೀವು ಆ ಇಡೀ ಶಬ್ದ ಹೇಗೆ ಉಚ್ಚಾರ ಆಗುತ್ತೆ ಅಂತ, ಅಕ್ಷರಗಳಲ್ಲ, ಶಬ್ದನೇ ಹೇಗೆ ಉಚ್ಚಾರ ಆಗುತ್ತೆ ಅನ್ನೋದನ್ನು ಕಲಿತು ಗಮನದಲ್ಲಿ ಇಟ್ಕೋಬೇಕಾಗತ್ತೆ. ಅದಕ್ಕೋಸ್ಕರ ಈಗ ನಾನು ಕೊಡ್ತಕ್ಕಂಥ ಶಬ್ದಗಳು ಅಂಥವು. ಈ ಇನ್ನೊಂದೇನೆಂದರೆ ಈ ಶಬ್ದಗಳು ಪದೇ ಪದೇ ಬರ್ತಕ್ಕಂಥ ಶಬ್ದಗಳು. ಅದಕ್ಕೋಸ್ಕರ ಪ್ರತಿ ಫ್ರೇಮ್ನಲ್ಲಿ ಬಂದಿರತಕ್ಕಂಥ ನಾಲ್ಕು ಶಬ್ದಗಳನ್ನು ನೀವು ತುಂಬ ಚೆನ್ನಾಗಿ ಕಲಿಬೇಕು. ಆ ನಾಲ್ಕು ಶಬ್ದಗಳು ಬಂದ ಮೇಲೇ ಮುಂದಿನ ಫ್ರೇಮಿಗೆ ಹೋಗಬೇಕು. ಈ ವಿಡಿಯೋ ಮತ್ತು ಇದರ ನೆಕ್ಸ್ಟ್ ವಿಡಿಯೋ ಇವೆರಡೂ ಹಾಗೇ ಇದ್ದಾವೆ. ಅದಕ್ಕೆ ಇಲ್ಲಿ ಸ್ವಲ್ಪ ನಿಧಾನಗತಿ ಆದರೂ ಚಿಂತೆ ಇಲ್ಲ, ನೀವು ಎಲ್ಲವನ್ನೂ ಸರಿಯಾಗಿ ಕಲಿತೇ ಹೋಗಬೇಕು. ಅವುಗಳನ್ನು ಸರಿಯಾಗಿ ಓದಲಿಕ್ಕೆ ನಿಮಗೆ ಬರಬೇಕು. ಅದನ್ನು ನಾನೀಗ ನಿಮಗೆ ಕಲಿಸ್ಕೊಡ್ತೀನಿ.
ಈ ಅಕ್ಷರ ಒಂಟಿಯಾಗಿ ಬಂದಾಗ ಇದು ಅ ಆಗುತ್ತೆ, ಅ. ಇದು ಒಂಟಿಯಾಗಿ ಬಂದಾಗ I, I. Am, am. An, an. At, at. As ಅಲ್ಲ, ಆಸ್, ಆಸ್.
ಸಾಮಾನ್ಯವಾಗಿ ಶಬ್ದದ ಕೊನೆಯಲ್ಲಿ ರ್ ಅಂದರೆ ಅದನ್ನು ಉಚ್ಚಾರಣೆ ಮಾಡೋದೇ ಇಲ್ಲ. ಅದಕ್ಕಾಗಿ ಇದು ಆರ್ ಆಗಲ್ಲ, ಆರ್, ಆರ್ ಅಷ್ಟೇ. On, on. Off, off. Off, off. So, so. No, no. ಇದು ಡೋ ಅಲ್ಲ, do, do. ಇದು ಟೋ ಅಲ್ಲ, ಟು, ಟು. ಇದು ಬಿ ಅಲ್ಲ, ಬೈ, ಬೈ. ಇದು ಕೂಡ ಬೈ, ಬೈ. ಇದು ಕೂಡ ಬೈ, ಬೈ. ಇದು my, my. Un, un. Us, us. Up, up. Upon, upon. ಬೇ ಅಲ್ಲ, ಬಿ, ಬಿ. ಇದು ಮೀ, ಮೀ. ಇದು ವಿ, ವಿ. ಇದು ಹೇ ಅಲ್ಲ, ಹಿ, ಹಿ. ಇದು ಇಸ್ ಅಲ್ಲ, is, is. It, it. If, if. In, in. ಇದು ಥೇನೂ ಅಲ್ಲ, ದೇನೂ ಅಲ್ಲ, ಇದು ದ ಅಥವಾ ದಿ. ಸದ್ಯಕ್ಕೆ ನೀವು ಇದನ್ನು ದ ಅಂತ ಕಲೀರಿ, the. Was, was. You, you. Did, did.
ಇದು ಅರೆ ಅಲ್ಲ, ಆರ್, ಆರ್. ಕೊನೆಯಲ್ಲಿ ರ್ ಉಚ್ಚಾರಣೆ ಬರಬಾರ್ದು, ಆದಷ್ಟು ಕಡಿಮೆ ಇರಬೇಕು. ಅದಕ್ಕೆ it is R, R. All, all. And, and. Ago, ago. ಇದು ಫಾರ್, ಫಾರ್. ಇದು nor, nor. Non, non. Not, not. ಇದು ಶೇ ಅಲ್ಲ, she, she. Her, her. Him, him. His, his. Our, our. Out, out. Any, any. ಇದು ವೇರೇನೂ ಅಲ್ಲ, ವೇರ್ ಕೂಡ ಅಲ್ಲ. ಇದು ವ, were, were. Ever, ever. Near, near. Your, your. ಇದು ಫ್ರಾಮ್ ಅಲ್ಲ, from, from. Mine, mine. Its, its. Here, here. This, this. That, that. These, these. Those, those. They, they. There, there. Their, their. Them, them.
ಮುಂದಿನ ವಿಡಿಯೋದ ಲಿಂಕ್ ನಿಮಗೆ ಇಲ್ಲಿಯೇ ಸಿಗುತ್ತೆ.